ಅವರು ಪೋಷಣೆಯನ್ನ ಮಾಡ್ತಾ ಇದ್ದಾರೆ. ಗುಡಿಗೋಪುರಗಳ ಕಟ್ಟಿ ಹೆಸರಾಗುವುದಕ್ಕಿಂತ ಗಿಡ ಮರಗಳ ನೆಟ್ಟಿ ಉಸಿರಾಗುವುದು ಲೇಸು ಅಂತ. ಗುಡಿ ಕಟ್ಟಿದ್ದಾರೆ, ಎಷ್ಟುವೇ ಗುಡಿಗಳು, ಗಿಡ ಮರಗಳನ್ನ ನೆಟ್ಟೇ ಇದ್ರೆ ತೆಗೆದಾಕ್ಬಿಡ್ತಿದ್ದಾರೆ. ಯಾವ್ದಾದ್ರು ಒಂದು ಬೆಂಕಿ ಹಚ್ಕೊಂಡು, ಈಗ ಕಳೆದ ಸುಮಾರು ತಿಂಗಳ ಹಿಂದೆ ಇಲ್ಲಿ ಬೆಂಕಿ ಹಚ್ಕೊಂಡಿದ್ದು ನೋಡಿದ್ರೆ ಅನ್ಸುತ್ತೆ. ಇಲ್ಲಿ ನೋಡಿದ್ರೆ ಸಾಮಾಜಿಕ ತಾಣಗಳೆಲ್ಲ ಬಂದಿತ್ತು ನ್ಯೂಸ್ ಪೇಪರ್ ಎಲ್ಲ. ಚಿ ಪಾಪ ಅವ್ರ ಮಗು ಥರ ಎಲ್ಲ ಸಾಕಿದ್ದೇವೆಲ್ಲ ಸುಟ್ಟೋಗ್ಬಿಡ್ತಾವೆ. ಬರೀ ಮರಗಳು ಸುಟ್ಟೋಗ, ಅಲ್ಲಿರುವಂಥ ಜೀವ ಸಂಕುಲನೂ ಕೂಡ ಸುಟ್ಟೋಗ್ಬಿಡ್ತದೆ. ಹಾಗಾಗಿ ತಮ್ಮೆಲ್ಲರಿಗೂ ಪರಿಸರ ಪ್ರಜ್ಞೆ ಹುಟ್ಲಿ, ಈ ಅರಣ್ಯ ಅನ್ನುವಂಥದ್ದು ಒಂದೊಂದು ರಾಷ್ಟ್ರೀಯ ಸಂಪತ್ತು, ಅದನ್ನು ಕಾಪಾಡಲಿ ಅಂತೇಳಿ ಹೇಳ್ತಾ ನಾನೆರಡು ಮಾತುಗಳನ್ನು ಮುಗಿಸ್ತೀನಿ. ಈಗ ಒಂದು ಗೀತೆ ಮೂಲಕ ಸಣ್ಣದು, ಯಾವ ಥರ ಗೀತೆ ಅಂತಂದ್ರೆ 1 2, ಅದು ಮಕ್ಳು ಹೇಳುವಂಥದ್ದು, ನಾವೊಂದು ಸ್ವಲ್ಪ ಬೇರೆ ಥರ ಹೇಳುವ. 1 2 ಗಿಡ ಮರ ನೆಡು, 3 4 ಪ್ರತಿದಿನ ನೀರು ಹಾಕು,
ಗಿಡ ಮರ ನೆಡು. 3 4 ಪ್ರತಿದಿನ ನೀರು ಹಾಕು.
5 6 ಗಿಡ ಮರ ನೆಡು ಇನ್ನೂ ನೂರಾರು,
5 6 ಗಿಡ ಮರ ನೆಡು ಇನ್ನೂ ನೂರಾರು.
7 8 ಮರೆಯಬೇಡ ಪರಿಸರ ನೆಂಟು,
7 8 ಮರೆಯಬೇಡ ಪರಿಸರ ನಂಟು.
9 10 ಪರಿಸರವು ರಾಷ್ಟ್ರದ ಸಂಪತ್ತು,
9 10 ಪರಿಸರವು ರಾಷ್ಟ್ರದ ಸಂಪತ್ತು.
ತಾವೆಲ್ಲ ಗಿಡ ಮರ ನೆಡ್ತೀರ ಹಾಗಾದ್ರೆ?